ಬೇರೆಯವರು ಹಾಕಿದ್ರೆ ಮಾಡ್ತೀರಿ ನೀವು ಸುಮ್ನೆ ಕುಮಾರಸ್ವಾಮಿ ಹೇಳೋದು ನೀವು ಯಾಕೆ ಹೇಳ್ತಾ ಇದ್ದೀರಾ ಕುಮಾರಸ್ವಾಮಿ ಸ್ವಾಮಿ ಎಮ್ನ ಎಲ್ಲ ಒಬ್ಬರು ಒಬ್ರು ತಂದಾಕಿ ಮನೆಗಳ ಕೆಲಸ ಮಾಡ್ತಾ ಇದ್ದೀರಾ ನೀವು ಮಹತ್ವ ಕ್ರಾಂತಿ ಹೇಳ್ಬೋದು ಅದೇನು ರಾಜಕೀಯವಾಗಿ ಮಾತಾಡೋದು ನೀವು ನನಗೆ ಅದೆಲ್ಲ ಮುಖ್ಯ ಅಲ್ಲ ನೀವು ಹೇಳಿದ್ರೆ ನನಗೆ ಕುಮಾರಸ್ವಾಮಿ ಅವರು ನೀವು ಅಮಿತ್ ಶಾ ಜೊತೆ ಟಚ್ ಅಲ್ಲಿ ಇದ್ದೀರಾ ಅಂತ ಹೇಳಿದ್ರು ಅಂತ ಹೇಳಿದ್ರಿ ಯಾವ ದಾಖಲೆ ಮೇಲೆ ಹೇಳಿದ್ರಿ ನೀವು ಇಫ್ ಯಟ್ ಹೇಳಿ ನನಗೆ ನಾನು ಅದಕ್ಕೆ ಹೇಳ್ತಾರೆ ಅವ್ರು ಹೇಳಿದ್ರೆ ನಾನು ಡಿಫಾರ್ಮೇಶನ್ ಕೇಸ್ ಹಾಕ್ತೀನಿ ಅಂತ ಹೇಳ್ತಾ ಇರೋದು ನಾನು ನೀವು ಸುಮ್ಮನೆ ಏನು ಹೇಳ್ದೆ ಹೋದ್ನ ನೀವು ಲೀಕ್ ಮಾಡ್ತಾ ಇದ್ದೀರಾ ಆಮೇಲೆ ಹೇಳ್ತಾ ಸೃಷ್ಟಿ ಮಾಡ್ತಾ ಇದ್ದೀರಾ ನೀವು ಆಮೇಲೆ ನೋಡಿದ್ರೆ ಹೇಳ್ತಾ ಇದ್ದೀರಾ ಈ ಕೆಲಸಕ್ಕೆಲ್ಲ ನೀವೆಲ್ಲ ಹೋಗ್ಬಿಟ್ಟು ನಿಮ್ ರೆಪ್ಯುಟೇಷನ್ ಎಲ್ಲ ಹಾಳು ಮಾಡ್ಕೊಳಕ್ ಹೋಗ್ಬೇಡಿ ನೀವ್ರ ಹಾಳಾಗೋದಲ್ದೆ ನಾವು ನಲವತ್ತೈದು ವರ್ಷ ರಾಜಕಾರಣ ಮಾಡ್ಕೊಂಡು ಇಲ್ಲಿವರೆಗೂ ಬದುಕಿದೀವಿ ನಾವು ಯಾವ ರೀತಿ ಏನಾರು ಹೆಚ್ಚು ಕಮ್ಮಿ ಮಾಡಿದ್ರೆ ಯಾವ ಟಿವಿಯನ್ನು ಇದು ಮಾಡ್ತೀರ ನಾನು ಸುಮ್ನೆ ಬಿಡೋದಿಲ್ಲ ಮೇಲೆ ಬೆನ್ನತ್ತ ಬಿಡ್ತೀನಿ ಹಿಂದೆ ಟಿವಿನ ಬೇರೆಯವರ ಹಾಕಿದ್ರೆ ಮಾಡ್ತೀನಿ ನೀವು ಸುಮ್ನೆ ಕುಮಾರಸ್ವಾಮಿ ಹೇಳಿಲ್ದೆ ಹೋದ್ರು ನೀವು ಯಾಕೆ ಹೇಳ್ತಾ ಇದ್ದೀರ ಕುಮಾರಸ್ವಾಮಿ ಎಸ್ನ ಎಲ್ಲಾ ಒಬ್ರಿಗೊಬ್ರು ತಂದಾಕಿ ಮನೆಗಳ ಕೆಲಸ ಮಾಡ್ತಾ ಇದ್ದೀರಾ ನೀವು ಮಹತ್ವ ಕ್ರಾಂತಿ ಹೇಳ್ಬೋದು ಅದೇನು ರಾಜಕೀಯವಾಗಿ ಮಾತ್ರ ನೀವು ನನ್ಗೆ ಅದೆಲ್ಲ ಮುಖ್ಯ ಅಲ್ಲ ನೀವು ಹೇಳಿದ್ರೆ ನನಗೆ ಕುಮಾರಸ್ವಾಮಿ ಅವರು ನೀವು ಅಮಿತ್ ಶಾ ಜೊತೆ ಅಲ್ಲಿ ಇದ್ದೀರಾ ಅಂತ ಹೇಳಿದ್ರು ಅಂತ ಹೇಳಿದ್ರಿ ಯಾವ ದಾಖಲೆ ಮೇಲೆ ಹೇಳಿರಿ ನೀವು ಇಫ್ ನಾನು ಅದಕ್ಕೆ ಹೇಳ್ತಾರೆ ಅವ್ರು ಹೇಳಿದ್ರೆ ನಾನು ಡಿಫಾರ್ಮೇಶನ್ ಕೇಸ್ ಹಾಕ್ತೀನಿ ಅಂತ ಹೇಳ್ತಾ ಇರೋದು ನಾನು ನೀವು ಸುಮ್ನೆ ಏನು ಹೇಳ್ದೆ ಓದ್ನ ಶಿವ್ ನೀವು ನನ್ಗೆ ಲೀಕ್ ಮಾಡ್ತಾ ಇದ್ದೀರಾ ಆಮೇಲೆ ಹೇಳ್ತಾ ಸೃಷ್ಟಿ ಮಾಡ್ತಾ ಇದ್ದೀರಾ ನೀವು ಆಮೇಲೆ ನೋಡಿದ್ರೆ ವಿಜನ್ ಹೇಳ್ತಾ ಇದ್ದೀರಾ ಈ ಕೆಲಸಕ್ಕೆಲ್ಲ ನೀವೆಲ್ಲ ಹೋಗ್ಬಿಟ್ಟು ನಿಮ್ ರೆಪ್ಯುಟೇಷನ್ ಎಲ್ಲ ಹಾಳು ಮಾಡ್ಕೊಳಕ್ ಹೋಗ್ಬೇಡಿ ನೀವು ಹಾಳಾಗೋದಲ್ದೇ ನಾವು ನಲವತ್ತೈದು ವರ್ಷ ರಾಜಕಾರಣ ಮಾಡ್ಕೊಂಡು ಇಲ್ಲಿವರೆಗೂ ಬದುಕಿದೀವಿ ನಾವು ಯಾವ ರೀತಿಯ ಏನಾರ ಹೆಚ್ಚು ಕಮ್ಮಿ ಮಾಡಿದ್ರೆ ಯಾವ ಟಿವಿಯನ್ನು ಮಾಡ್ತೀರ ನಾನು ಸುಮ್ನೆ ಬಿಡೋದಿಲ್ಲ ಮೇಲೆ ಬೆನ್ನತ್ತ ಬಿಡ್ತೀನಿ ಬೇರೆಯವ್ರು ಹಾಕಿದ್ರೆ ಮಾಡ್ತೀನಿ ನೀವು ಸುಮ್ನೆ ಕುಮಾರಸ್ವಾಮಿ ಹೇಳದೇ ಹೋದ್ರು ನೀವು ಹೇಳ್ತಾ ಇದೀರ ಕುಮಾರಸ್ವಾಮಿ ಎಸ್ ಎಂ ಎಲ್ಲ ಒಬ್ರು ಒಬ್ರು ತಂದಾಕಿ ಮನೆ ಒಳಗೆ ಕೆಲಸ ಮಾಡ್ತಾ ಇದ್ರ ನೀವು ಮಹತ್ವ ಕ್ರಾಂತಿ ಹೇಳ್ಬೋದು ಅದೇನು ರಾಜಕೀಯವಾಗಿ ಮಾತ್ರ ನೀವು ನನ್ಗೆ ಅದೆಲ್ಲ ಮುಖ್ಯ ಅಲ್ಲ ನೀವು ಹೇಳಿದ್ರೆ ನನಗೆ ಕುಮಾರಸ್ವಾಮಿ ಅವರು ನೀವು ಅಮಿತ್ ಶಾ ಜೊತೆ ಟಚ್ ಅಲ್ಲಿ ಇದ್ದೀರಾ ಅಂತ ಹೇಳಿದ್ರು ಅಂತ ಹೇಳಿದ್ರಿ ಯಾವ ದಾಖಲೆ ಮೇಲೆ ಹೇಳಿದ್ರಿ ನೀವು ಇಫ್ ಯಿ ಅಸ ಹೇಳಿ ನನಗೆ ನಾನು ಅದಕ್ಕೆ ಹೇಳ್ತಾರೆ ಅವ್ರು ಹೇಳಿದ್ರೆ ನಾನು ಡಿಫಾರ್ಮೇಶನ್ ಕೇಸ್ ಹಾಕ್ತೀನಿ ಅಂತ ಹೇಳ್ತಾ ಇರೋದು ನಾನು ನೀವು ಸುಮ್ಮನೆ ಏನು ಹೇಳ್ದೆ ಸಿವಣ್ಣ ನೀವು ನನ್ಗೆ ಲೀಕ್ ಮಾಡ್ತಾ ಇದ್ದೀರಾ ಆಮೇಲೆ ಹೇಳ್ತಾ ಸೃಷ್ಟಿ ಮಾಡ್ತಾ ಇದ್ದೀರಾ ನೀವು ಆಮೇಲೆ ನೋಡಿದ್ರೆ ವಿಜಯನ ಹೆಸರು ಹೇಳ್ತಾ ಇದ್ದೀರಾ ಈ ಕೆಲಸಕ್ಕೆಲ್ಲ ನೀವೆಲ್ಲ ಹೋಗ್ಬಿಟ್ಟು ನಿಮ್ ರೆಪ್ಯುಟೇಷನ್ ಎಲ್ಲ ಹಾಳು ಮಾಡ್ಕೊಳಕ್ ಹೋಗ್ಬೇಡಿ ನೀವ್ರ ಹಾಳಾಗದಲ್ದೆ ನಾವು ನಲವತ್ತೈದು ವರ್ಷ ರಾಜಕಾರಣ ಮಾಡ್ಕೊಂಡು ಇಲ್ಲಿವರೆಗೂ ಬದುಕಿದೀವಿ ನಾವು ಯಾವ ರೀತಿ ಏನಾರು ಹೆಚ್ಚು ಕಮ್ಮಿ ಮಾಡಿದ್ರೆ ಯಾವ ಟಿವಿ ಇದು ಮಾಡ್ತೀರಾ ನಾನು ಸುಮ್ನೆ ಬಿಡೋದಿಲ್ಲ ನಿಮ್ಮೇಲೆ ಬೆನ್ನತ್ ಬಿಡದಿ ಬೇರೆ ಹಾಕಿದ್ರೆ ಮಾಡ್ತೀನಿ ನೀವು ಸುಮ್ನೆ ಕುಮಾರಸ್ವಾಮಿ ಹೇಳ್ತಾ ಇದೀರ ಕುಮಾರಸ್ವಾಮಿ ಹೆಸರನ್ನ ಎಲ್ಲ ಒಬ್ಬರು ಒಬ್ರು ತಂದಾಕಿ ಮನೆಗಳ ಕೆಲಸ ಮಾಡ್ತಾ ಇದ್ದೀರಾ ನೀವು ಮಹತ್ವ ಕ್ರಾಂತಿ ಹೇಳ್ಬೋದು ಅದೇನ್ ರಾಜಕೀಯವಾಗಿ ಮಾತ್ರ ನೀವು ನನ್ಗೆ ಅದೆಲ್ಲ ಮುಖ್ಯ ಅಲ್ಲ ನೀವ್ ಹೇಳಿದ್ರೆ ನನಗೆ ಕುಮಾರಸ್ವಾಮಿ ಅವರು ನೀವು ಅಮಿತ್ ಶಾ ಜೊತೆ ಟಚ್ ಅಲ್ಲಿ ಇದ್ದೀರಾ ಅಂತ ಹೇಳಿದ್ರು ಅಂತ ಹೇಳಿದ್ರಿ ಯಾವ ದಾಖಲೆ ಮೇಲೆ ಹೇಳಿದ್ರಿ ನೀವು ಇಫ್ ಯಟ್ ಹೇಳಿ ನನಗೆ ನಾನು ಅದಕ್ಕೆ ಹೇಳ್ತಾರೆ ಅವ್ರು ಹೇಳಿದ್ರೆ ನಾನು ಡಿಫಾರ್ಮೇಶನ್ ಕೇಸ್ ಹಾಕ್ತೀನಿ ಅಂತ ಹೇಳ್ತಾ ಇರೋದು ನಾನು ನೀವು ಸುಮ್ನೆ ಏನು ಹೇಳ್ದೆ ಓದ್ನ ಶಿವನ ನೀವು ನನ್ಗೆ ಲೀಕ್ ಮಾಡ್ತಾ ಇದ್ದೀರಾ ಆಮೇಲೆ ಹೇಳ್ತಾ ಸೃಷ್ಟಿ ಮಾಡ್ತಾ ಇದ್ದೀರಾ ನೀವು ಆಮೇಲೆ ನೋಡಿದ್ರೆ ವಿಜಯನ್ ಹೇಳ್ತಾ ಇದ್ದೀರಾ ಈ ಕೆಲಸಕ್ಕೆಲ್ಲ ನೀವೆಲ್ಲ ಹೋಗ್ಬಿಟ್ಟು ನಿಮ್ ರೆಪ್ಯ ಮಾಡ್ಕೊಳಕ್ ಹೋಗಿ ಹಾಳಾಗೋದಲ್ದೆ ನಾವು ವರ್ಷ ರಾಜಕಾರಣ ಮಾಡ್ಕೊಂಡು ಇಲ್ಲಿವರೆಗೂ ಬದುಕಿದೀವಿ ನಾವು ಯಾವ ರೀತಿ ಏನಾರ ಹೆಚ್ಚು ಕಮ್ಮಿ ಮಾಡ್ರೆ ಯಾವ ಟಿವಿ ಮಾಡ್ತಿರೋ ನಾನು ಸುಮ್ಮನೆ ಬಿಡೋದಿಲ್ಲ ನಿಮಗೆ ಬೆನ್ನೆತ್ ಬಿಡ್ತೀನಿ ಬೆನ್ನೆತ್ತಿದೆ ನಾನು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ